ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಫಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್. ಸದಕಲ್ಲಾಹುಲ್ ಅಲಿಯುಲ್ ಅಜೀಮ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತ್ಯುನ್ನತವಾದ ಸದ್ಗುಣಗಳ ಬಗ್ಗೆ ನಿನ್ನೆ ನಾವು ಕೇಳಿದ್ದೆವು. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಮೋಘವಾದ ಸೌಂದರ್ಯದ ಬಗ್ಗೆ ಸಣ್ಣದಾದ ವಿವರಣೆ ನಿಮ್ಮ ಮುಂದೆ ನೀಡಲು ಬಯಸ್ತಾ ಇದ್ದೇನೆ. ಅವರ ಜೀವನದ ಒಡನಾಟಗಳು, ಸ್ವಭಾವ ಮಹಿಮೆಗಳು ಎಷ್ಟು ಮಾತ್ರ ಅತುಲ್ಯವಾಗಿತ್ತೋ, ಸೌಂದರ್ಯವಾಗಿತ್ತೋ, ಅದೇ ರೀತಿಯ ಸೌಂದರ್ಯ ಅವರ ಶರೀರವನ್ನು ಕೂಡ ಆವರಿಸಿತ್ತು. ಜಗತ್ತಿನಲ್ಲಿ ಪೂರ್ವಕಾಲದಲ್ಲೋ ನಂತರ ಕಾಲದಲ್ಲೋ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಷ್ಟು ಸೌಂದರ್ಯಯುತವಾದ ಮನುಷ್ಯ ಜನಿಸಿ ಬಂದಿಲ್ಲ ಎಂಬುದು ವಾಸ್ತವವಾದ ವಿಚಾರವಾಗಿದೆ. ಅವರ ಶರೀರ ಸೌಂದರ್ಯಗಳನ್ನು ಮಾತ್ರ ಹೇಳಲು ಬೇಕಾಗಿ ಹಲವಾರು ಗ್ರಂಥಗಳು ಜಗತ್ತಿನಲ್ಲಿ ರಚಿಸಲ್ಪಟ್ಟಿದೆ. ಒಬ್ಬ ಮನುಷ್ಯನ ಶರೀರದ ಸೌಂದರ್ಯಗಳನ್ನು ಮಾತ್ರ ಹೇಳಲು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೌಂದರ್ಯಗಳನ್ನು ವಿವರಣೆ ಮಾಡುವಾಗ ಮಹಾತ್ಮರುಗಳು ಕಲಿಸಿಕೊಡ್ತಾ ಇದ್ದಾರೆ. ಅವರು ಅತಿ ಉದ್ದನೆಯ ಮನುಷ್ಯನಾಗಿರಲಿಲ್ಲ, ಅದೇ ರೀತಿ ಕುಳ್ಳನು ಕೂಡ ಆಗಿರಲಿಲ್ಲ. ಅತಿ ಉದ್ದನೆಯ ಮನುಷ್ಯನು ಕೂಡ ಅಲ್ಲ, ಕುಳ್ಳನು ಕೂಡ ಅಲ್ಲ, ಸಾಮಾನ್ಯವಾದಂತಹ ಎತ್ತರವಿರುವ ವ್ಯಕ್ತಿಯಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಉದ್ದನೆಯ ಮನುಷ್ಯರೆಡೆಯಲ್ಲಿ ಪ್ರವಾದಿಯವರನ್ನು ನಡೆದುಕೊಂಡು ಹೋಗುವಾಗ ಅವರಿಗೆ ಸಮಾನವಾಗಿ ಪ್ರವಾದಿಯವರನ್ನು ಕಾಣಲಾಗುತ್ತಾ ಇತ್ತು. ಅವರೆಡೆಯಲ್ಲಿ ಜನರಿಗೆ ಎದ್ದು ಕಾಣುತ್ತಾ ಇದ್ದದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು. ಒಂದು ಸಮೂಹದೆಡೆಯಲ್ಲಿ ನಿಂತರೆ ಆ ಸಮೂಹದಲ್ಲಿ ಮಧ್ಯಮವಾಗಿರುವ ಮನುಷ್ಯನಾಗಿ, ಒಬ್ಬ ನಾರ್ಮಲ್ ಮನುಷ್ಯನಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎತ್ತರವನ್ನು ಅಲ್ಲಿ ಕಾಣಲಾಗುತ್ತಾ ಇತ್ತು. ಆದರೂ ಕೂಡ ಅವರೆಡೆಯಲ್ಲಿ ಎಲ್ಲರಿಗೂ ಕೂಡ ಮೊದಲನೇ ಬಾರಿಗೆ ಕಣ್ಣಿಗೆ ಬೀಳುವಂಥದ್ದು, ಎಲ್ಲರ ನೋಟಕ್ಕೆ ಮೊದಲನೇ ಬಾಗಿ ಪಾತ್ರರಾಗುವಂಥದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು. ಅವರ ಮುಖದ ಬಗ್ಗೆ ಹೇಳುವಾಗ ಸಂಪೂರ್ಣವಾಗಿ ಉರುಟಾದ ಮುಖವಾಗಿರಲಿಲ್ಲ. ಅವರ ಮುಖ ಉರುಟು ಅಲ್ಲ ಎಂದು ಹೇಳಲಿಕ್ಕೂ ಕೂಡ ಆಗುವುದಿಲ್ಲ. ಆ ರೀತಿ ಸುಂದರವಾದ ವೃತ್ತಾಕಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಖಗಿತ್ತು, ದುಂಡನೆಯ ಮುಖ.
ಕೆಲವೊಂದು ಶಿಷ್ಯಂದಿರು ಹೇಳುತ್ತಾ ಇದ್ದಾರೆ, ಪ್ರವಾದಿವರ್ಯರ ಶಿಷ್ಯಂದಿರು ಹೇಳುತ್ತಾ ಇದ್ದಾರೆ, ಹುಣ್ಣಿಮೆಯ ರಾತ್ರಿ ಚಂದ್ರನನ್ನು ಕಾಣುವ ರೀತಿಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಖಗಳು ಗೋಚರಿಸುತ್ತಾ ಇತ್ತು. ಕೆಲವೊಮ್ಮೆ ನಾವು ಚಂದ್ರನನ್ನು ನೋಡುತ್ತಾ ಇದ್ದರೆ ಪ್ರವಾದಿವರ್ಯರ ಮುಖವನ್ನು ಕೂಡ ನೋಡುತ್ತಾ ಇದ್ದೆವು. ಪ್ರವಾದಿವರ್ಯರ ಆ ಮುಖದ ಸೌಂದರ್ಯದ ಮುಂದೆ ಆ ಚಂದ್ರನ ಸೌಂದರ್ಯ, ಹುಣ್ಣಿಮೆಯ ಚಂದ್ರನ ಸೌಂದರ್ಯ ಕೂಡ ನಾಚುವಂದಿತ್ತು ಎಂದು ಕೆಲವೊಂದು ಶಿಷ್ಯರು ವರದಿ ಮಾಡುವಂತಹ ಹದೀಸ್ಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಮುಖದ ವರ್ಣ ಅದು ಕೆಂಪು ಮಿಶ್ರಿತ ಬಿಳಿ ಬಣ್ಣವಾಗಿತ್ತು. ಅತಿ ಸುಂದರವಾದ ಕೋಮಲವಾದ ಗಲ್ಲಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಅವರ ಬಾಯಿ ವಿಶಾಲವಾದ ಬಾಯಿಯಾಗಿತ್ತು. ವಿಶಾಲವಾದ ಬಾಯಿ ಎಂಬುದು ಅರಬುಗಳೆಡೆಯಲ್ಲಿ ಅದೊಂದು ವ್ಯಕ್ತಿಯ ಹೊಗಳಿಕೆಯ ವಿಚಾರವಾಗಿ ಅವರದನ್ನು ತೆಗೆದುಕೊಳ್ಳುತ್ತಾ ಇದ್ದರು. ಮಾತನಾಡುವ ವಿಚಾರದಲ್ಲಿ, ಮಾತುಗಳ ಸ್ಫುಟತೆಯ ವಿಚಾರದಲ್ಲಿ ವಿಶಾಲವಾದ ಬಾಯಿ ಇರುವಂತಹ ವ್ಯಕ್ತಿಗೆ ಹೆಚ್ಚಿನ ಅವಕಾಶ ಅರಬ್ ಜನತೆ ಕೊಡುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಾಯಿಯು ಕೂಡ ವಿಶಾಲವಾಗಿತ್ತು. ಅವರ ತುಟಿಗಳು ಕೂಡ ವಿಶಾಲವಾದ ತುಟಿಗಳಾಗಿತ್ತು, ಅತ್ಯಂತ ಸೌಂದರ್ಯದಿಂದ ಕೂಡಿತ್ತು. ಅವರ ಹಲ್ಲುಗಳನ್ನು ತೆಗೆದು ನೋಡುವಾಗ ಅವರು ನಕ್ಕರೆ ಹಲ್ಲುಗಳು ಹೊಳೆಯುವಂತಿತ್ತು. ಹಲ್ಲುಗಳೆಡೆಯಲ್ಲಿ ಗ್ಯಾಪ್ಗಳಿತ್ತು. ಆ ಹಲ್ಲುಗಳಿಗೆ ಅದರದ್ದೇ ಆದಂತಹ ಶಾರ್ಪ್ನೆಸ್ ಆ ಹಲ್ಲುಗಳಲ್ಲಿ ಕಾಣುತ್ತಾ ಇತ್ತು. ಅವರ ಕಣ್ಣುಗಳು ನೋಡುವಾಗ ವಿಶಾಲವಾದ ಕಣ್ಣುಗಳಾಗಿತ್ತು. ಕಣ್ಣಿನ ರೆಪ್ಪೆಗಳು ಕೂಡ ವಿಶಾಲವಾಗಿತ್ತು. ಕಣ್ಣಿಗೆ ಕಾಡಿಗೆ ಹಾಕಿದರೂ ಹಾಕದಿದ್ದರೂ ಆ ಕಣ್ಣುಗಳಲ್ಲಿ ಕಾಡಿಗೆ ಹಾಕಿದಂತಹ ದೃಶ್ಯ ಕಾಣುತ್ತಾ ಇತ್ತು. ಕಣ್ಣಿನ ಕೃಷ್ಣಮಣಿ ಏನಿದೆಯೋ ಅದು ಅತ್ಯಂತ ಕಪ್ಪಾಗಿ ಕಾಣುತ್ತಾ ಇತ್ತು. ಕಣ್ಣಿನ ಬಿಳಿ ಭಾಗ ಅದು ಕೆಂಪು ಮಿಶ್ರಿತವಾಗಿ ಅತಿ ಬಿಳಿಯೂ ಕೂಡ ಆಗಿತ್ತು. ಈ ರೀತಿ ಅತ್ಯಂತ ಸುಂದರವಾದ ಕಣ್ಣು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಅವರ ಎರಡು ಉಬ್ಬುಗಳು, ಆ ಉಬ್ಬುಗಳೆಡೆಯಲ್ಲಿ ಒಂದು ಸಣ್ಣ ಗ್ಯಾಪ್ ಆ ಉಬ್ಬುಗಳೆಡೆಯಲ್ಲಿತ್ತು. ಆ ಗ್ಯಾಪ್ ಆದರೆ ಕೆಲವೊಮ್ಮೆ ಬೆಳ್ಳಿಯ ರೀತಿಯಲ್ಲಿ ಹೊಳೆಯುವಂತೆ ಅತಿ ಸುಂದರವಾಗಿ ಕಾಣುತ್ತಾ ಇತ್ತು ಎಂದು ಮಹಾತ್ಮರುಗಳು ಹೇಳಿಕೊಡ್ತಾ ಇದ್ದಾರೆ. ಅವರ ಕೂದಲಿನ ಬಣ್ಣ ಕಡು ಕಪ್ಪಾಗಿತ್ತು. ಕಡು ಕಪ್ಪಾದ ಕೂದಲುಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿತ್ತು. ಆ ಕೂದಲುಗಳ ಬಗ್ಗೆ ವಿವರಿಸುವಾಗ ಮಹಾತ್ಮರುಗಳು ಹೇಳುತ್ತಾ ಇದ್ದಾರೆ, ಅದು ಅತ್ಯಂತ ಗುಂಗುರು ಕೂಡದ ಕೂದಲುಗಳಾಗಿರಲಿಲ್ಲ, ಸುರುಳಿಗಳು ಕೂಡಿದಂತಹ ಕೂದಲುಗಳಾಗಿರಲಿಲ್ಲ, ಸುರುಳಿ ತೀರಾ ಇಲ್ಲ ಎಂಬುದು ಕೂಡ ಇಲ್ಲ, ನಾರ್ಮಲ್ ಆದಂತಹ ಕೆಲವೊಂದು ಸುರುಳಿಗಳು ಮಾತ್ರವಿರುವ ಅತಿಯಾದ ಗುಂಗುರಿಲ್ಲದಂತಹ ಕೂದಲುಗಳಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದ್ದು. ಅವರ ಕೂದಲುಗಳು ಕೆಲವೊಮ್ಮೆ ಭುಜದವರೆಗೆ ತಲುಪುತ್ತಾ ಇತ್ತು, ಕೆಲವೊಮ್ಮೆ ಕಿವಿಯ ಕೆಳಮಟ್ಟದವರೆಗೆ ತಲುಪುತ್ತಾ ಇತ್ತು, ಕೆಲವೊಮ್ಮೆ ಕಿವಿಯ ಅರ್ಧ ಭಾಗದವರೆಗೆ ತಲುಪುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೂದಲಿನ ರೀತಿ ಆ ರೀತಿ ಇತ್ತು. ಅದೇ ರೀತಿ ಗಡ್ಡ, ಅವರ ಗಡ್ಡ ಅದು ಕಡುವಾದ ದಪ್ಪನೆಯ ಗಡ್ಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಿತ್ತು. ಕೆಲವೊಮ್ಮೆ ತನ್ನ ತಲೆಯ ಕೂದಲನ್ನು ಇಳಿಬಿಡುತ್ತಾ ಇದ್ದರು, ಅದನ್ನು ಬಾಚುತ್ತಾ ಇದ್ದರು. ಅವರ ಗಡ್ಡದ ಕೂದಲುಗಳನ್ನು ಕೆಲವೊಮ್ಮೆ ಅಂಗಸ್ನಾನ ಮಾಡುವಾಗ ಅದರ ಎಡೆಗೆ ಕೈ ಹಾಕಿ ತೊಳೆಯುತ್ತಾ ಇದ್ದರು. ಕಾಡಿಗೆಯ ಕಡ್ಡಿಯ ಮೂಲಕ ಎಲ್ಲ ರಾತ್ರಿಯೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೂರು ಮೂರು ಬಾರಿ ಮಲಗುವ ವೇಳೆ ತನ್ನ ಕಣ್ಣಿಗೆ ಕಾಡಿಗೆ ಹಾಕಿ ಮಲಗುತ್ತಾ ಇದ್ದರು. ಅವರ ಹಣೆಯ ಬಗ್ಗೆ ಹೇಳುತ್ತಾ ಇದ್ದಾರೆ, ವಿಶಾಲವಾದ ಹಣೆ ಇತ್ತು. ಅದೊಬ್ಬನ ಬುದ್ಧಿ, ಸಾಮರ್ಥ್ಯ, ಕೌಶಲ್ಯದ ಬಗ್ಗೆ ಸೂಚಿಸುವಂತಹ ಪ್ರಕೃತಿದತ್ತ ವಿಚಾರಗಳಾಗಿದೆ. ಒಬ್ಬಾತನಿಗೆ ವಿಶಾಲವಾದ ಹಣೆ ಇರುವಂಥದ್ದು. ಅವರ ಆ ಹುಬ್ಬುಗಳು ಅದು ಉದ್ದನೆಯ ಹುಬ್ಬುಗಳಾಗಿತ್ತು, ಅದಕ್ಕೆ ಅದರದ್ದೇ ಆದಂತಹ ಬಾಗುವಿಕೆ ಇತ್ತು. ಸುಬ್ಹಾನಲ್ಲಾಹ್. ಅದೇ ರೀತಿ ಅವರ ಮೂಕು ಉದ್ದವಾದ ಮೂಕಾಗಿತ್ತು. ಉದ್ದವಾದ ಮೂಕಾಗುವುದರೊಂದಿಗೆ ಆ ಮೂಗಿನ ಅದರ ಅಡಿಭಾಗ ತೆಳ್ಳನೆಯ ಭಾಗವಾಗಿತ್ತು. ಮೂಗಿನ ಮಧ್ಯದಲ್ಲಿ ಸ್ವಲ್ಪ ಉಬ್ಬುಗಳಿತ್ತು. ಮೂಗಿನ ಮಧ್ಯಭಾಗದಲ್ಲಿ ಉಬ್ಬಿನಿಂದ ಆವೃತವಾಗಿ ಅಡಿಭಾಗದಲ್ಲಿ ಆ ತೆಳುವಾದಂತಹ ಮೂಗನ್ನು ದರ್ಶಿಸಲಿಕ್ಕೆ ಸಾಧ್ಯವಾಗುತ್ತಾ ಇತ್ತು. ಅವರ ಭುಜಗಳ ಬಗ್ಗೆ ಹೇಳುವಾಗ ಭುಜಗಳ ಎಡೆಯಲ್ಲಿರುವಂತಹ ವಿಶಾಲವಾದ ಶರೀರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಿತ್ತು. ಅದೇ ರೀತಿ ಅವರ ಭುಜಗಳು ಮಾಂಸಖಂಡಗಳಿಂದ ದಷ್ಟಪುಷ್ಟವಾಗಿತ್ತು. ಅವರ ಭುಜಗಳೆಡೆಯಲ್ಲಿ, ಭುಜಗಳಲ್ಲಿ ಧಾರಾಳ ಕೂದಲುಗಳಿತ್ತೆಂದು ಚರಿತ್ರೆಗಾರರು ಹೇಳುತ್ತಾ ಇದ್ದಾರೆ. ಅದೇ ರೀತಿ ಅವರ ಕೈಗಳಲ್ಲಿ, ಅವರ ಎದೆಭಾಗಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಧಾರಾಳ ಕೂದಲುಗಳಿತ್ತೆಂದು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಣಕೈಗಳು ಅದು ಅತ್ಯಂತ ವಿಶಾಲವಾಗಿತ್ತು, ಉದ್ದನೆಯಾಗಿತ್ತು. ಅವರ ಅಂಗೈ ಅದು ವಿಶಾಲವಾಗಿತ್ತು. ಆ ಅಂಗೈಗಳು ಅತ್ಯಂತ ಸಾಫ್ಟ್ ಆಗಿರಲಿಲ್ಲ. ಅದೇ ರೀತಿ ಅವರ ಪಾದಕಾಲುಗಳು ಅದು ಅತ್ಯಂತ ಸಾಫ್ಟ್ ಅಂತ ಹೇಳಲಿಕ್ಕಿಲ್ಲ. ಒಬ್ಬ ಪುರುಷನಿಗಿರುವಂತಹ ದಪ್ಪ, ಆ ಪುಷ್ಟಿ ಅದಕ್ಕೆ ಇರುವುದರೊಂದಿಗೆ ಅದಕ್ಕೆ ಅದರದ್ದೇ ಆದಂತಹ ಕೋಮಲತೆ ಇತ್ತು. ಯಾರಾದರೂ ಕೈ ಕೊಟ್ಟರೆ ಅವರಿಗೆ ಆ ಕೋಮಲತೆಯ ಸ್ಪರ್ಶವಾಗುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಲೆ ಅದು ವಿಶಾಲವಾದ ತಲೆಯಾಗಿತ್ತು. ಸುಬ್ಹಾನಲ್ಲಾಹ್. ಅವರ ಎಲುಬುಗಳು, ಮಾಂಸಖಂಡಗಳು ಕೂಡುವಂತಹ ಸ್ಥಳಗಳು, ಭುಜಗಳು, ಅವರ ಶರೀರದ ಕಾಲಿನ ಭಾಗಗಳು ಅತ್ಯಂತ ದಷ್ಟಪುಷ್ಟವಾಗಿತ್ತು. ಅವರ ಎಲುಬುಗಳು ಕೂಡುವಂತಹ ಜೋಡಿಯಾಗುವಂತಹ ಸ್ಥಳಗಳು ಅದು ಮಾಂಸಖಂಡಗಳಿಂದ ತುಂಬಿ ತುಳುಕುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶರೀರದ ಬಗ್ಗೆ ಹೇಳುವಾಗ ದಪ್ಪನೆಯ ವ್ಯಕ್ತಿಯಾಗಿರಲಿಲ್ಲ ಪ್ರವಾದಿ ವರಿಯರು. ಅವರ ಎದೆಯೊಂದಿಗೆ ಅವರ ಹೊಟ್ಟೆ ಕೂಡ ಸಮವಾಗಿ ನಿಲ್ಲುತ್ತಾ ಇತ್ತು. ಹೊಟ್ಟೆ ದೊಡ್ಡದಾದ ವ್ಯಕ್ತಿಯಾಗಿರಲಿಲ್ಲ. ಅದೇ ರೀತಿ ಅವರಿಗೆ ಎದೆಯ ಭಾಗದಿಂದ ಹೊಕ್ಕುಳ ತನಕ ಉದ್ದನೆಗೆ ಹರಡಿ ನಿಂತಿರುವ ಸಪೂರವಾದ ಕೂದಲುಗಳ ಆ ಶೇಖರಣೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀರದ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸ್ತಾ ಇತ್ತು. ಅದನ್ನು ಕಾಣುವಾಗಲೇ ಒಂದು ಮರದ ಗೆಲ್ಲುಗಳಂತೆ ಭಾಸವಾಗುತ್ತಾ ಇತ್ತು ದೂರದಲ್ಲಿ ನೋಡುವವರಿಗೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆದುಕೊಂಡು ಹೋಗುವಾಗ ಅವರ ಕಾಲುಗಳು ಸಂಪೂರ್ಣವಾಗಿ ಭೂಮಿಗೆ ಸ್ಪರ್ಶವಾಗುತ್ತಾ ಇದ್ದವು. ಅಂದರೆ ನಮ್ಮ ಕಾಲುಗಳ ರೀತಿಯಲ್ಲಿ ಒಂದು ಭಾಗದಲ್ಲಿ ಮಾಂಸಗಳಿಲ್ಲದ ರೀತಿಯಲ್ಲಿ ಪ್ರವಾದಿಯವರ ಕಾಲುಗಳಿರಲಿಲ್ಲ. ಬದಲಾಗಿ ಅವರ ಕಾಲುಗಳು ಸಮತಟ್ಟಾದ ಕಾಲುಗಳಾಗಿದ್ದವು. ಒಂದು ಕಡೆ ಅವರು ಮೆಟ್ಟಿದರೆ ಆ ಮೆಟ್ಟಿದಂತಹ ಭಾಗ ಸಂಪೂರ್ಣವಾಗಿ ಆ ಪಾದದ ಅಚ್ಚಿಯನ್ನು ಅದಲ್ಲಿ ಗುರುತಿಸುತ್ತಾ ಇದ್ದವು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಕಾಲುಗಳು, ಅದೇ ರೀತಿ ಅವರ ತೊಡೆಯ ಭಾಗಗಳು ಎಲ್ಲವೂ ಕೂಡ ದಷ್ಟಪುಷ್ಟವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಶರೀರದ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗನ್ನು ಕೊಡುತ್ತಾ ಇದ್ದವು. ಅವರ ಕಣ್ಣುಗಳು ವಿಶಾಲವಾದ ಕಣ್ಣುಗಳಾಗಿತ್ತು. ಅವರ ಕೈಯ ಬೆರಳುಗಳ ಬಗ್ಗೆ ಹೇಳುವಾಗ ಆ ಚರಿತ್ರೆಗಾರರು ಹೇಳಿದ್ದು, ಕೈಯ ಬೆರಳುಗಳು ಬೆಳ್ಳಿಯ ಕೊಂಬೆಗಳಂತೆ ಇರುವಂತಹ ಬೆರಳುಗಳಾಗಿತ್ತು. ಬೆಳ್ಳಿಯ ಆ ಮಿನುಗುವಿಕೆ ಯಾವ ರೀತಿ ಇರುತ್ತದೆಯೋ ಅದೇ ರೀತಿ ಅವರ ಕೈಯ ಬೆರಳುಗಳಿಗಿತ್ತೆಂದು ಚರಿತ್ರೆಗಾರರು ಹೇಳುವುದಾಗಿ ಕಾಣಬಹುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀರದ ಆಕೃತಿಯ ಬಗ್ಗೆ ವಿವರಿಸುತ್ತಾ ಮಹಾತ್ಮರುಗಳು ಹೇಳುತ್ತಾ ಇದ್ದಾರೆ, ಅವರ ಶರೀರಕ್ಕೆ ದಪ್ಪವಿರಲಿಲ್ಲ, ಸಾಮಾನ್ಯವಾದಂತಹ ಶರೀರವಾಗಿತ್ತು, ನಾರ್ಮಲ್ ಆದಂತಹ ಶರೀರ. ನಡೆದುಕೊಂಡು ಹೋಗುವಾಗ ಮೆತ್ತನೆಯಾಗಿ ನಡೆದುಕೊಂಡು ಹೋಗುತ್ತಾ ಇದ್ದರು. ಯಾವತ್ತೂ ಕೂಡ ಹೊರಟಾಗಿ ಭೂಮಿಯನ್ನು ಮೆಟ್ಟುತ್ತಾ ಇರಲಿಲ್ಲ. ಪ್ರತಿಯೊಂದು ಸ್ಟೆಪ್ಸ್ಗಳನ್ನು, ಪ್ರತಿಯೊಂದು ಹೆಜ್ಜೆಗಳನ್ನು ಬಹಳ ಜಾಗೃತವಾಗಿ ಇಡುತ್ತಾ ಇದ್ದರು. ತಾನು ನಡೆಯುವಾಗ ತನ್ನ ಎರಡು ಕಾಲುಗಳನ್ನು ಕೂಡ ಶಕ್ತಿಯೊಂದಿಗೆ ಮೇಲಿಟ್ಟು ನಡೆಯುತ್ತಾ ಇದ್ದರು. ಅದೇ ರೀತಿ ನಡೆದುಕೊಂಡು ಹೋಗಬೇಕಾದರೆ ಅವರು ಎತ್ತರದ ಪ್ರದೇಶದಿಂದ ಇಳಿಯುವಂತೆ ಕಾಣುತ್ತಾ ಇತ್ತು. ಒಂದು ವೇಳೆ ತಿರುಗಿ ನೋಡಬೇಕಾದರೆ ಸಂಪೂರ್ಣವಾಗಿ ತಿರುಗಿ ನೋಡುತ್ತಾ ಇದ್ದರು. ನಡೆದುಕೊಂಡು ಹೋಗುವಾಗ ಕಣ್ಣು ಯಾವತ್ತೂ ಕೂಡ ನೆಲಭಾಗಕ್ಕಿರುತ್ತಾ ಇತ್ತು, ಮೇಲೆ ನೋಡಿ ನಡೆಯುತ್ತಾ ಇರಲಿಲ್ಲ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಅನುಯಾಯಿಗಳನ್ನು ನಡೆದುಕೊಂಡು ಹೋಗುವಂತಹ ವೇಳೆಯಲ್ಲಿ ಅವರಿಗಿಂತ ಮುಂಚೆ ನಡೆಯದೆ ಸ್ವಲ್ಪ ಹಿಂದೆ ನಿಂತುಕೊಂಡು ನಡೆಯುತ್ತಾ ಇದ್ದರು. ಯಾರಾದರನ್ನು ಕಂಡರೆ ಅವರಿಗೆ ಸಲಾಂ ಹೇಳುತ್ತಾ ಇದ್ದರು.
ಯಾವತ್ತೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾನು ಒದ್ದುಕೊಂಡು ಹೋಗುವಂತಹ ತನ್ನ ಮೇಲಿನ ಶಾಲು ಅದು ಕೆಳಗೆ ಬಿದ್ದರೆ ಅದನ್ನು ಹೆಕ್ಕುವಂತಹ ಪರಿಗೆ ಹೋಗುತ್ತಾ ಇರಲಿಲ್ಲ. ಬದಲಾಗಿ ಆ ಶಾಲುಗಳು ಕೆಲವೊಮ್ಮೆ ನೆಲಕ್ಕೆ ತಾಗುತ್ತಾ ಇದ್ದರೂ ಕೂಡ ತನ್ನ ಶಿಷ್ಯಂದಿರು, ಅನುಯಾಯಿಗಳು, ತನ್ನನ್ನು ಪ್ರೀತಿಸುವಂತಹ ಪ್ರೀತಿ ಪಾತ್ರರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಾಲನ್ನು ತೆಗೆದುಕೊಡುತ್ತಾ ಇದ್ದರು. ನಡೆಯುವಾಗ ಆ ನಡತದಲ್ಲಿ, ಪ್ರವಾದಿವರ್ಯರ ನಡತದಲ್ಲಿ ವಿಶೇಷವಾದ ಆಕರ್ಷಣೆ ಇತ್ತು. ಒಂದು ಹಡಗು ಹೋಗುವ ರೀತಿಯಲ್ಲಿ ಅತ್ತಿತ್ತ ಸರಿದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯಂತ ಸಂಯಮದಿಂದ ಹೋಗುತ್ತಾ ಇದ್ದರು. ಅವರು ನಡೆಯುವಾಗಲೇ ಗೊತ್ತಾಗುತ್ತಾ ಇತ್ತು, ಅವರೊಬ್ಬ ಉದಾಸೀನದ ವ್ಯಕ್ತಿಯಲ್ಲ, ಅವರೊಬ್ಬ ಸೋಮಾರಿಯಲ್ಲ ಎಂಬುದು ಅವರ ನಡತದಲ್ಲಿ ಗೊತ್ತಾಗುತ್ತಾ ಇತ್ತು. ಅಷ್ಟು ಮಾತ್ರ ಪಕ್ವವಾಗಿ, ಅಷ್ಟು ಮಾತ್ರ ಸುಲಲಿತವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಡೆಯುತ್ತಾ ಇದ್ದರು. ಯಾವತ್ತೂ ಕೂಡ ಒಂದು ವಿಚಾರಕ್ಕೆ ಕೈ ಹಾಕುವಾಗ ಬಲಭಾಗಕ್ಕೆ ವಿಶೇಷವಾದಂತಹ ಪ್ರಾತಿನಿಧ್ಯವನ್ನು ಕೊಡುತ್ತಾ ಇದ್ದರು. ಅದೇ ವೇಳೆ ತಾನು ಹೋಗುವಂತಹ ವಿಷಯಗಳು ಅದು ಮಲಿನವಾದ ಸ್ಥಳಗಳಾದರೆ, ಕಲ್ಮಶವಾದ ವಿಚಾರಗಳಾದರೆ, ಕೆಲವೊಮ್ಮೆ ತನ್ನ ಅವಶ್ಯ ನಿರ್ವಹಣೆಗೆ ಬೇಕಾಗಿ ಶೌಚಾಲಯಕ್ಕೆ ಹೋಗಬೇಕಾಗಿ ಬಂದರೆ ಅಲ್ಲಿ ಎಡಭಾಗವನ್ನು ಮುಂದಿರಿಸುತ್ತಾ ಇದ್ದರು. ಅದೇ ವೇಳೆ ಒಳ್ಳೆಯ ವಿಚಾರಗಳು ಬಂದಾಗ ಬಲಭಾಗಕ್ಕೆ ಮಾತ್ರ ಪ್ರಾತಿನಿಧ್ಯವನ್ನು ಕೊಡುತ್ತಾ ಇದ್ದರು. ಸೂರ್ಯನಿರುವಾಗ, ಚಂದ್ರನಿರುವಾಗ ನಡೆದುಕೊಂಡು ಹೋಗಬೇಕಾದರೆ ಪ್ರವಾದಿವರ್ಯರಿಗೆ ನೆರಳು ಬರುತ್ತಾ ಇರಲಿಲ್ಲ, ಅವರ ಶರೀರಕ್ಕೆ ನೆರಳು ಬೀಳುತ್ತಾ ಇರಲಿಲ್ಲ. ದೂರದಿಂದಲೇ ಬರುವಾಗ ಎಲ್ಲರಿಗೂ ಕೂಡ ಸೌಂದರ್ಯಯುತವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಣುತ್ತಾ ಇದ್ದರು. ಪ್ರವಾದಿವರನ್ನು ಒಮ್ಮೆಲೆ ಒಬ್ಬ ವ್ಯಕ್ತಿ ಕಂಡರೆ ಪ್ರವಾದಿವರ ದೇಹದ ಸೌಂದರ್ಯದ ಅಮೋಘವಾದ ಸೌಂದರ್ಯವನ್ನು ಕಂಡು ಕೆಲವೊಮ್ಮೆ ವ್ಯಕ್ತಿಗಳು ಬೆರಗುಗೊಳ್ತಾ ಇದ್ದರು. ಅದೇ ವೇಳೆ ಹತ್ತಿರವಾಗಿ ಕೈಕೊಟ್ಟು ಮಾತನಾಡಿದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಷ್ಟಪಡುತ್ತಾ ಇದ್ದರು. ಈ ರೀತಿ ಅತ್ಯಂತ ಮಾಧುರ್ಯದಿಂದ ಕೂಡಿದ, ಅತ್ಯಂತ ಸೌಂದರ್ಯದಿಂದ ಕೂಡಿದಂತಹ ಆ ದೇಹದ ಪ್ರಕೃತಿಯಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹನು ನೀಡಿದ್ದು. ಅವರ ವಿಶೇಷತೆಯಾಗಿತ್ತು, ನಡೆದುಕೊಂಡು ಹೋಗಬೇಕಾದರೆ ತನ್ನ ಹಿಂದಿರುವವರನ್ನು ಮುಂದೆ ಇರುವಂತೆ ಕಾಣುತ್ತಾ ಇದ್ದರು. ಹಿಂದೆ ಏನೆಲ್ಲಾಗುತ್ತದೆ ಎಂಬಂತಹ ವಿಚಾರಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಮುಂದೆ ಕಾಣುವಂತೆ ಪ್ರವಾದಿಯವರು ಹೇಳುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿಶೇಷವಾದ ಗುಣವಾಗಿತ್ತು. ತನ್ನ ಯಾತ್ರೆಗಳಲ್ಲಿ 5 ವಸ್ತುಗಳನ್ನು ತನ್ನ ಜೊತೆಗೆ ಜೋಪಾನವಾಗಿಡುತ್ತಾ ಇದ್ದರು. ಒಂದು ಕನ್ನಡಿ, ಮತ್ತೊಂದು ಕಾಡಿಗೆ ಹಾಕುವಂತಹ ಕಡ್ಡಿ, ಮತ್ತೊಂದು ಭಾಷಣಿಗೆ, ಮತ್ತೊಂದು ಬ್ರಷ್ ಮಾಡುವಂತಹ ಮಿಸ್ವಾಕ್ ಬ್ರಷ್, ಅದೇ ರೀತಿ ಯಾತ್ರೆ ಮುಗಿಸಿ ಬರಬೇಕಾದರೆ ಅಥವಾ ಯಾತ್ರೆ ಹೋಗಿ ತಲುಪಬೇಕಾದರೆ ತನ್ನ ಕೂದಲುಗಳನ್ನು, ತನ್ನ ಮೀಸೆಗಳನ್ನು, ತನ್ನ ಗಡ್ಡಗಳನ್ನು ಸರಿಪಡಿಸಿಕೊಳ್ಳಬೇಕಾಗಿರುವಂತಹ ಕತ್ತರಿಯ ರೂಪದಂತಹ ವಸ್ತುವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಸುತ್ತಾ ಇದ್ದರು. ಬ್ಲೇಡ್ ರೂಪದಲ್ಲಿರುವ ಅಥವಾ ಕತ್ತರಿಯ ರೂಪದ ವಸ್ತುವನ್ನು ಬಳಸ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಗಡ್ಡವನ್ನು ಸಂಪೂರ್ಣವಾಗಿ ತೆಗೆಯುತ್ತಾ ಇರಲಿಲ್ಲ. ಬದಲಾಗಿ ಅದರಲ್ಲಿ ಉದ್ದನೆಯ ಗಡ್ಡವನ್ನು ಮಾತ್ರ ತೆಗೆದು ತನ್ನ ಮೀಸೆಯನ್ನು ಕಟ್ ಮಾಡುವಾಗ ತುಟಿಯ ಕೆಂಪು ಕಾಣುವವರೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೀಸೆಯನ್ನು ಕಟ್ ಮಾಡುತ್ತಾ ಇದ್ದರು. ಯಾವತ್ತೂ ಕೂಡ ಈ ಗಡ್ಡವನ್ನು ಬಾಚುತ್ತಾ ಇದ್ದರು, ಕೂದಲನ್ನು ಬಾಚುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ವಿಚಾರದಲ್ಲಿ ಚಿಂತಿತರಾದರೆ ತನ್ನ ಗಡ್ಡವನ್ನು ಹಿಡಿದುಕೊಂಡು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ರೀತಿ ಸವರುವಂತಹ ದೃಶ್ಯಗಳು ಕಾಣುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಗಡ್ಡಗಳಿಗೂ, ತನ್ನ ಹುಬ್ಬುಗಳಿಗೂ, ತನ್ನ ತಲೆಯ ಕೂದಲುಗಳಿಗೂ ಎಣ್ಣೆಯನ್ನು ಹಾಕುತ್ತಾ ಇದ್ದರು. ಆ ಎಣ್ಣೆ ಹಾಕಬೇಕಾದರೆ ಮೊದಲನೆಯ ಬಾರಿಗೆ ತನ್ನ ಎಡಗೈಗೆ ಎಣ್ಣೆ ಹಾಕಿ ತನ್ನ ಎರಡು ಹುಬ್ಬುಗಳೊಂದಿಗೆ ಪ್ರಾರಂಭಿಸ್ತಾ ಇದ್ದರು. ಆ ಎರಡು ಹುಬ್ಬುಗಳಿಗೆ ಮೊದಲನೆಯ ಬಾರಿಗೆ ಎಣ್ಣೆ ಹಾಕಿ, ನಂತರ ಕಣ್ಣಿನ ರೆಪ್ಪೆಗಳಿಗೆ ಎಣ್ಣೆ ಹಾಕಿ, ನಂತರ ಕಣ್ಣು ತಲೆಗಳಿಗೆ ಎಣ್ಣೆ ಹಾಕುತ್ತಾ ಇದ್ದರು. ಯಾವಾಗಲೂ ಕೂಡ ತಲೆಯನ್ನು ಬಾಚುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಗಡ್ಡದ ರೋಮಗಳಲ್ಲಿ, ಕೂದಲುಗಳಲ್ಲಿ ಬೆಳ್ಳಗಿನ ಕೂದಲುಗಳು ಕಮ್ಮಿ ಇತ್ತು. ಅವರ ಮರಣ ಹೊಂದುವ ವೇಳೆ ಅಥವಾ ಆ ವಯಸ್ಸಿನ ವೇಳೆಯಲ್ಲಿ ಚರಿತ್ರೆಗಾರರು ಹೇಳುತ್ತಾ ಇದ್ದಾರೆ, ಕೇವಲ 17 ಕೂದಲುಗಳು ಮಾತ್ರ, ರೋಮಗಳು ಮಾತ್ರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಕೂದಲುಗಳು ಬೆಳ್ಳಗಾಗಿತ್ತು ಎಂದು. ಬೆಳ್ಳಗಾದಂತಹ ಕೂದಲುಗಳಿಗೆ ಕೆಲವೊಮ್ಮೆ ಮೆಹಂದಿ ಹಾಕುತ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲ ವಾರದ ಅಥವಾ 15 ದಿನಕ್ಕೊಮ್ಮೆ ಅಥವಾ ವಾರದ ಗುರುವಾರ ಅಥವಾ ಶುಕ್ರವಾರ ತನ್ನ ಉಗುರುಗಳನ್ನು ಕತ್ತರಿಸ್ತಾ ಇದ್ದರು, ತನ್ನ ಮೀಸೆಯನ್ನು ಕತ್ತರಿಸ್ತಾ ಇದ್ದರು. ಜುಮಾ ದಿನ ಬಂದರೆ, ಶುಕ್ರವಾರ ದಿನ ಬಂದರೆ ಅದಕ್ಕೆ ಪ್ರತ್ಯೇಕವಾದಂತಹ ಪರಿಗಣನೆಯನ್ನು ಕೊಡುತ್ತಾ ಇದ್ದರು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾನು ತೆಗೆದಂತಹ ಕೂದಲುಗಳನ್ನು, ಉಗುರುಗಳನ್ನು ಅದನ್ನು ದಫನ್ ಮಾಡಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಭೂಮಿಯಲ್ಲಿ ಗುಳಿಯನ್ನು ತೆಗೆದು ಅದರೊಳಗೆ ದಫನ್ ಮಾಡಲು ಸೂಚಿಸ್ತಾ ಇದ್ದರು. ಯಾಕೆ? ಆ ಕೂದಲುಗಳು, ಆ ಉಗುರುಗಳು ಕೆಲವೊಮ್ಮೆ ಮೂಕ ಪ್ರಾಣಿಗಳ ಶರೀರಕ್ಕೆ ಹೋದರೆ ಅದಕ್ಕೆ ಅತಿಯಾದ ತೊಂದರೆಯನ್ನುಂಟಾಗಬಹುದೆಂಬಂತಹ ವಿಚಾರವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಶಿಷ್ಯಂದಿರಿಗೆ, ತನ್ನ ಅನುಯಾಯಿಗಳಿಗೆ ಕಲಿಸಿಕೊಡುತ್ತಾ ಇದ್ದರು. ಅವರ ಬೆವರುಗಳು ಕೆಲವು ಮುತ್ತಿನಂತೆ ಗೋಚರವಾಗುತ್ತಾ ಇತ್ತು. ಆ ಬೆವರಿನ ಸುವಾಸನೆಯ ಬಗ್ಗೆ ಮಹಾತ್ಮರುಗಳು ಹೇಳುತ್ತಾ ಇದ್ದಾರೆ, ಕಸ್ತೂರಿಗಿಂತಲೂ ಅತ್ಯಂತ ಸುವಾಸನೆಯುತವಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಬೆವರಿನ ಹನಿಗಳು. ಯಾವತ್ತೂ ಕೂಡ ಕಸ್ತೂರಿಯ ಆ ಸುಗಂಧ ಏನಿದೆಯೋ ಆ ಸುಗಂಧ ದ್ರವ್ಯವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಶರೀರಕ್ಕೆ ಒರೆಸುತ್ತಾ ಇದ್ದರು. ಅದೇ ರೀತಿ ಈ ಸುಗಂಧ ದ್ರವ್ಯಗಳನ್ನು ಅತ್ಯಂತ ಹೆಚ್ಚು ಇಷ್ಟಪಡುತ್ತಾ ಇದ್ದರು. ಕೆಟ್ಟದಾದ ವಾಸನೆಗಳು ಪ್ರವಾದಿವರ್ಯರಿಗೆ ಇಷ್ಟವಾಗುತ್ತಾ ಇರಲಿಲ್ಲ. ಅವರ ಶಬ್ದವನ್ನು ಹೇಳುವಾಗ ಅದರ ಬಗ್ಗೆ ಹೇಳ್ತಾ ಇದ್ದಾರೆ, ಅತ್ಯಂತ ಸುಂದರವಾದ ಶಬ್ದವಾಗಿತ್ತು. ಅವರು ದೂರದಿಂದ ಮಾತನಾಡಿದರೂ ಕೂಡ ಅದು ಇಂಪಾಗಿ ಜನರಿಗೆ ಕೇಳುತ್ತಾ ಇತ್ತು. ಯಾರ ಶಬ್ದವೂ ಕೂಡ ತಲುಪದ ಜಾಗಕ್ಕೆ ಪ್ರವಾದಿವರ ಶಬ್ದಗಳು ತಲುಪುತ್ತಾ ಇತ್ತು. ಅವರು ನಕ್ಕಿದರೆ ಅದು ಮಂದಹಾಸದ ನಗುವಾಗಿತ್ತು, ಪ್ರಸನ್ನವಾದ, ಯಾರಿಗೂ ಕೂಡ ಇಷ್ಟಪಡುವಂತಹ ನಗುವಾಗಿತ್ತು. ಅವರು ನಗುವಾಗ ಯಾರಿಗೂ ಕೂಡ ಅಸಹ್ಯವಾಗುತ್ತಾ ಇರಲಿಲ್ಲ, ತಮಾಷೆಯಾಗುತ್ತಾ ಇರಲಿಲ್ಲ, ಅಪಹಾಸ್ಯವಾಗುತ್ತಾ ಇರಲಿಲ್ಲ. ಹಲವಾರು ಬಾರಿ ನಕ್ಕು ಮುಗುಳ್ನಗುವಂತಹ ವ್ಯಕ್ತಿಯಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ನಗು ಒಂದು ವೇಳೆ ಜೋರಾದರೆ ತನ್ನ ಕೈಯನ್ನು ಬಾಯಿಗಿಡುತ್ತಾ ಇದ್ದರು. ಅವರ ಅಳುವಿನ ಬಗ್ಗೆ ಹೇಳುತ್ತಾ ಇದ್ದಾರೆ, ಆ ಅಳುವಿಗೆ ಶಬ್ದವಿರಲಿಲ್ಲ, ಅವರ ಕಣ್ಣುಗಳು ಮಾತ್ರ ಒದ್ದೆಯಾಗುತ್ತಾ ಇತ್ತು, ಆ ಅಳುವಿಗೆ ಶಬ್ದವಿರುತ್ತಾ ಇರಲಿಲ್ಲ. ಅವರು ಸೀನಿದರೆ ಅವರ ಕೈಯನ್ನು ಅಥವಾ ಕೈಯಲ್ಲಿರುವಂತಹ ಕರ್ಚೀಫನ್ನು ಅವರ ಬಾಯ ಮೇಲೆ ಇಡುತ್ತಾ ಇದ್ದರು. ಆ ಸೀನುವಾಗ ಶಬ್ದವನ್ನು ಜೋರಾಗಿ ಮಾಡುತ್ತಾ ಇರಲಿಲ್ಲ. ಯಾವತ್ತೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾಯಿಯನ್ನು ತೆರೆದು ಇಡುವಂತಹ ವ್ಯಕ್ತಿಯಾಗಿರಲಿಲ್ಲ. ಬಾಯಿಯನ್ನು ಮುಚ್ಚಿ ಬಾಯಿಯನ್ನು ಶುಚಿಯಾಗಿಡುವಂತಹ, ದಂತ ಶುದ್ಧೀಕರಣಕ್ಕೆ ವಿಶೇಷವಾದಂತಹ ಮಹತ್ವವನ್ನು ಕೊಟ್ಟಂತಹ ವ್ಯಕ್ತಿಯಾಗಿದ್ದರು ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇಂತಹ ಅತ್ಯಂತ ಸೌಂದರ್ಯವಿರುವ ದೇಹದೊಂದಿಗೆ ಅತ್ಯಂತ ಸುಂದರವಾದ ಒಡನಾಟಗಳು, ಪ್ರವೃತ್ತಿಗಳು ಜೀವನದಲ್ಲಿ ಸಲೀಸಾಗಿ ಸರಳವಾಗಿ ಮಾಡಿಕೊಂಡು ಬಂದು ಜನರ ಮುಂದೆ ಮಾದರಿಯೋಗ್ಯವಾದಂತಹ ಬದುಕನ್ನು ಕಟ್ಟಿಸಿಕೊಟ್ಟಂತಹ ವ್ಯಕ್ತಿಯಾಗಿದ್ದಾರೆ ಲೋಕನಾಯಕ ಜಗದ್ಗುರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರನ್ನು ಎಲ್ಲ ರೀತಿಯಲ್ಲೂ ಅನುಕರಣೆ ಮಾಡಲು ಅಲ್ಲಾಹ್ ನಮಗೆ ಸೌಭಾಗ್ಯ ನೀಡಲೆಂದು ಪ್ರಾರ್ಥಿಸುತ್ತಾ, ವಾಖಿರು ದಅವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.